ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. ಮೌಲ್ಯಾಂಕನ ಪರೀಕ್ಷೆ ಎಸ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ಎಂಟನೇ ತರಗತಿ ಸಮಾಜ ವಿಜ್ಞಾನವನ್ನು ನಡೀತಾ ಇದೆ. ಇದಕ್ಕಾಗಿ ಬೋರ್ಡ್ ಅವರು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ರು, ಅದರ ನೀಲನಕ್ಷೆಯನ್ನು ಸಹಿತ ಬಿಡುಗಡೆಯನ್ನು ಮಾಡಿದ್ದಾರೆ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆಲ್ರೆಡಿ ನಾನು ಮ್ಯಾಥ್ಸಲ್ಲಿರ್ತಕ್ಕಂಥ ಬ್ಲೂ ಪ್ರಿಂಟನ್ನು ಹಾಕಿದ್ದೆ. ಸೊ ಇವತ್ತು ಸಮಾಜ ವಿಜ್ಞಾನದಲ್ಲಿ ಹಾಕ್ತಾ ಇದ್ದೀನಿ. ಸೊ ವಿಡಿಯೋವನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ಗಳು ಬರ್ಬೋದು ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಬರ್ಬೋದು, ಬಟ್ ಅಂಕಗಳ ವಿಂಗಡಣೆ ಸೇಮ್ ಇರ್ತದೆ ಅಂತಲೇ ನಾವು ಹೇಳ್ಬೋದು. ಸೊ ಎಂಟನೇ ತರಗತಿಯ ನಿಮ್ಮ ಎಲ್ಲ ವಿಷಯಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗಳ ಕೀ ಆನ್ಸರನ್ನು ಹಾಕಿದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಸೊ ದಯಮಾಡಿ ಅವೆಲ್ಲ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ. ಏಳ್ತ್ನ ಸಮಾಜ ವಿಜ್ಞಾನದ ನೀಲನಕ್ಷೆ Blue print. ಮೊದಲ ಪಾಠ ಇತ್ತು ಇತಿಹಾಸದ ಆಧಾರಗಳು ಮತ್ತು ಕಾಲಗಣನೆ. ಓಕೆನಾ? ಈ ಪಾಠದಿಂದ ಒಂದು ಅಂಕದ ಬಹು ಆಯ್ಕೆ ಪ್ರಶ್ನೆಗಳು ಬರ್ತದೆ ಅಂತ ಹೇಳಿದ್ದಾರೆ. ಸೊ ಒಂದು ಪ್ರಶ್ನೆ ಬರ್ತದ, ಒಂದು ಅಂಕ ಇದಕ್ಕೆ ಇದೆ. ಇನ್ನು ಭೌ ಭಾರತದ ಭೌಗೋಳಿಕತೆ ಮತ್ತು ಪ್ರಾಗೈತಿಹಾಸಿಕ ಪಾಠ ನೋಡಿದರೆ ಇದರಿಂದ ಕಿರು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಒಂದು ಅಂಕ ಪ್ರಶ್ನೆ ಬರ್ತದೆ ಅಂತ ಹೇಳಿದ್ದಾರೆ. ಆಮೇಲೆ ಎರಡು ಅಂಕದ ಸಾರಿ ಐದು ಅಂಕದ ಒಂದು ಪ್ರಶ್ನೆ ಬರ್ತದೆ ಅಂತ ಹೇಳಿದ್ದಾರೆ. ಐದು ಅಂಕದ ಒಂದು ಪ್ರಶ್ನೆ, ಆಮೇಲೆ ಒಂದು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ಎರಡು ಪ್ರಶ್ನೆಗಳು ಆರು ಅಂಕ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಭಾರತದ ಭೌಗೋಳಿಕತೆ ಮತ್ತು ಪ್ರಾಗೈತಿಹಾಸಿಕ ಕಾಲದಿಂದ ಬರ್ತದೆ. ಇನ್ನು ಮೂರನೇದು ಪ್ರಾಚೀನ ನಾಗರಿಕತೆಗಳು ಪಾಠ ಇದೆ. ಇದರಲ್ಲಿ ಒಂದು ಪ್ರಶ್ನೆ ಬಹು ಆಯ್ಕೆ ಬರ್ತದೆ. ಒಟ್ಟೆ ಒಂದೇ ಪ್ರಶ್ನೆ ಒಂದೇ ಅಂಕವನ್ನು ಏನು ಮಾಡಿದ್ದಾರೆ, ಪ್ರಾಚೀನ ನಾಗರಿಕತೆಗಳಿಂದ ಕೇಳಿದ್ದಾರೆ. ಇನ್ನು ಸನಾತನ ಧರ್ಮ, ಜೈನ ಧರ್ಮ, ಬೌದ್ಧ ಮತಗಳು ಮತ್ತು ವೇದಗಳ ಕಾಲ. ಇಲ್ಲಿ ವೇದಗಳ ಕಾಲದ ಮಹಿಳೆಯರ ಸ್ಥಾನಮಾನ, ಜಾತಿ ವ್ಯವಸ್ಥೆ ಕುರಿತು ಒಂದು ಬಹು ಆಯ್ಕೆದ ಪ್ರಶ್ನೆ ಬರ್ತದೆ, ಒಂದು ಪ್ರಶ್ನೆ ಒಂದು ಅಂಕ. ಇನ್ನು ಸನಾತನ ಧರ್ಮ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಜೀವನ ಶೈಲಿ, ಅಲ್ಲಿ ಒಂದು ಬಹು ಆಯ್ಕೆ ಪ್ರಶ್ನೆ, ಆಮೇಲೆ ಅಲ್ಲಿನೂ ಕೂಡ ಒಂದೇ ಒಂದು ಪ್ರಶ್ನೆ ಒಂದೇ ಒಂದೇ ಅಂಕಗಳನ್ನು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇನ್ನು ಉತ್ತರ ಭಾರತದ ರಾಜವಂಶಗಳು ಅಂತಕ್ಕಂಥ ಪಾಠ ನೋಡಿದರೆ ಅಲ್ಲಿ ಮೂರು ಅಂಕದ ಒಂದು ಪ್ರಶ್ನೆ ನಿಮ್ಗೆ ಏನು ಮಾಡ್ತಾರೆ ಕೇಳ್ತಾರೆ. ಸೊ ಒಂದು ಪ್ರಶ್ನೆ ಮೂರು ಅಂಕ ಇತ್ತು. ಇದು ಈಗಾಗಲೇ ಮಾಡೆಲ್ ಆಗಿ ಬಿಟ್ಟಿರ್ತಕ್ಕಂಥ ಒಂದು ಬೋರ್ಡ್ನವರ ಒಂದು Blue print ಇದೆ. ಇದೇ ಆಧಾರದ ಮೇಲೆ ಹೆಚ್ಚು ಕಡಿಮೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧತೆ ಮಾಡಿರ್ತಾರೆ. ಇನ್ನು ಏಳನೇ ಪಾಠ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು ಪಾಠ ನೋಡಿದರೆ ಅಲ್ಲಿ ಬಹು ಆಯ್ಕೆ ಒಂದು ಪ್ರಶ್ನೆ ಬರ್ತದ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತದ. ಅಂದರೆ ಒಟ್ಟು ಎರಡು ಪ್ರಶ್ನೆ ಆಯಿತು, ಮೂರು ಅಂಕಗಳನ್ನು ನಿಮಗೆ ದಕ್ಷಿಣ ಭಾರತದ ಪ್ರಾಚೀನ ರಾಜ ಮನೆತನಗಳು ಪಾಠದಿಂದ ಬರ್ತದೆ. ಇನ್ನು ಎಂಟನೇ ಪಾಠಕ್ಕೆ ಹೋಗೋದಾದರೆ ರಾಜ್ಯಶಾಸ್ತ್ರ, ಪೌರ ಮತ್ತು ಪೌರತ್ವ.
ಈ ಪಾಠದಿಂದ ಬಹು ಆಯ್ಕೆಯ ಒಂದು ಪ್ರಶ್ನೆ ಬರ್ತದ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತದ. ಸೊ ಇಲ್ಲಿನೂ ಕೂಡ ನಿಮಗೆ ಎರಡು ಪ್ರಶ್ನೆಗಳು ಬರ್ತಾವ, ಮೂರು ಅಂಕಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಕೇಳ್ತಾರೆ. ಇನ್ನು ಒಂಬತ್ತನೇ ಪಾಠ ಪ್ರಜಾಪ್ರಭುತ್ವ. ಸೊ ಇಲ್ಲಿನೂ ಕೂಡ ಒಂದೇ ಒಂದು ಪ್ರಶ್ನೆ ಬಹು ಆಯ್ಕೆಗಳಲ್ಲಿ ಬರ್ತದೆ ಅಂತಂದ್ರೆ ಒಂದು ಪ್ರಶ್ನೆ ಒಂದು ಅಂಕ. ಹತ್ತನೇ ಪಾಠ ಸ್ಥಳೀಯ ಸ್ವಯಂ ಸರ್ಕಾರಗಳ ರಚನೆ ಮತ್ತು ಕಾರ್ಯಗಳು. ಇಲ್ಲಿ ನಾಲ್ಕು ಅಂಕದ ಒಂದು ಪ್ರಶ್ನೆ ಬರ್ತದೆ ಅಂತ ಹೇಳಿದ್ದಾರೆ. ಸೊ ಒಂದು ಪ್ರಶ್ನೆ ನಾಲ್ಕು ಅಂಕ. ಇನ್ನು ಮಾನವ ಮತ್ತು ಸಮಾಜವನ್ನ ಪಾಠದಲ್ಲಿ ನೋಡಿದ್ರೆ ಒಂದು ಬಹು ಆಯ್ಕೆ ಪ್ರಶ್ನೆ, ಒಂದು ಕಿರು ಉತ್ತರದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ, ಅಂದರೆ ಮೂರು ಪ್ರಶ್ನೆ ನಾಲ್ಕು ಅಂಕಗಳನ್ನು ನಿಮಗೆ ಮಾನವ ಮತ್ತು ಸಮಾಜ ಪಾಠದಿಂದ ಬರ್ತದೆ. ಇನ್ನು ಮಾನವ ಮತ್ತು ಸಂಸ್ಕೃತಿ ಅಂತಕ್ಕಂಥ ಪಾಠವನ್ನು ನೋಡೋದಾದರೆ ಬಹು ಆಯ್ಕೆ ಒಂದು ಪ್ರಶ್ನೆ, ಒಂದು ಅಂಕದ ಒಂದು ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆಗಳು ಎರಡು ಅಂಕಗಳನ್ನು ನಿಮಗೆ ಮಾನವ ಮತ್ತು ಸಂಸ್ಕೃತಿ ಅಂತಕ್ಕಂಥ ಪಾಠದ್ದು ಬರ್ತವೆ. ಇನ್ನು ಮುಂದೆ ಹದಿಮೂರನೆಯ ಪಾಠ ಭೂಮಿಯ ಅಕ್ಷಾಂಶ ಮತ್ತು ರೇಖಾಂಶ. ಸೊ ಇಲ್ಲಿ ಮೂರಂಕದ ಒಂದು ಪ್ರಶ್ನೆ ಬರ್ತದೆ ಅಂತ ಹೇಳಿದ್ದಾರೆ. ಒಂದು ಪ್ರಶ್ನೆ ಮೂರು ಅಂಕಗಳನ್ನು ನಿಮ್ಮ ಭೂಮಿಯ ಅಕ್ಷಾಂಶ ಮತ್ತು ರೇಖಾಂಶ ಪಾಠಕ್ಕೆ ಕೊಟ್ಟಿದ್ದಾರೆ. ಇನ್ನು ಭೂಮಿಯ ವಿವಿಧ ಗೋಳಗಳಿದ್ದಾವೆ, ಅದರಲ್ಲಿ ಶಿಲಾಗೋಳ, ವಾಯುಗೋಳ, ಜಲಗೋಳ ಇದ್ದಾವೆ. ಆ ಒಟ್ಟು ಪಾಠದಲ್ಲಿ ಮೂರು ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಎರಡು ಅಂಕದ ಪ್ರಶ್ನೆ ಬರ್ತದೆ, ನಾಲ್ಕು ಪ್ರಶ್ನೆ ಐದು ಅಂಕಗಳು ಬರ್ತವೆ. ಇನ್ನು ಪರಿಸರದ ಅರ್ಥ, ಪರಿಸರ ಮಾಲಿನ್ಯ, ಅದರ ಪರಿಣಾಮಗಳು ಮತ್ತು ಪರಿಹಾರೋಪಾಯಗಳನ್ನು ನೋಡಿದಾಗ ಅಲ್ಲಿ ಎರಡು ಅಂಕದ ಒಂದು ಪ್ರಶ್ನೆ ಬರ್ತದೆ, ಒಂದೇ ಪ್ರಶ್ನೆ ಎರಡು ಅಂಕ ನಿಮಗೆ ಕೊಡ್ತದೆ. ಇನ್ನು ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳು ಪಾಠ ನೋಡಿದರೆ ಎರಡು ಬಹು ಆಯ್ಕೆ ಪ್ರಶ್ನೆ, ಒಂದು ಕಿರು ಉತ್ತರದ ಪ್ರಶ್ನೆ, ಒಂದು ಎರಡು ಅಂಕದ ಪ್ರಶ್ನೆ, ಒಟ್ಟು ನಾಲ್ಕು ಪ್ರಶ್ನೆಗಳು ಐದು ಅಂಕಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಅರ್ಥಶಾಸ್ತ್ರದ ಮೂಲ ಪರಿಕಲ್ಪನೆಗಳಿಂದ ಕೇಳ್ತಾರೆ. ಇನ್ನು ವ್ಯವಹಾರ ಅಧ್ಯಯನಕ್ಕೆ ಹೋಗೋದಾದರೆ ಎರಡು ಬಹು ಆಯ್ಕೆ ಪ್ರಶ್ನೆಗಳು, ಒಂದು ಮೂರಂಕದ ಪ್ರಶ್ನೆ, ಒಟ್ಟು ಮೂರು ಪ್ರಶ್ನೆ ಐದು ಅಂಕಗಳನ್ನು ನಿಮ್ಮ ವ್ಯವಹಾರ ಅಧ್ಯಯನದಿಂದ ಏನು ಮಾಡ್ತಾರಪ್ಪ ಅಂದ್ರೆ ಕೇಳ್ತಾರೆ. ಸೊ ಹದಿನೆಂಟನೇ ಪಾಠದಿಂದ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ಮೂವತ್ತೊಂದು ಪ್ರಶ್ನೆ ಐವತ್ತು ಅಂಕಗಳನ್ನು ನಿಮ್ಮ ಎಂಟನೇ ತರಗತಿಯ ಸಮಾಜ ವಿಜ್ಞಾನದಿಂದ ಏನು ಮಾಡಿದ್ದಾರೆ, ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ದಾರೆ. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಚೆನ್ನಾಗಿ ಇದನ್ನು ಆಧಾರವಾಗಿಟ್ಟುಕೊಂಡು ಅಭ್ಯಾಸ ಮಾಡಿ, ಖಂಡಿತವಾಗಿ ನಿಮಗೆ ಬೆನಿಫಿಟ್ ಆಗ್ತದೆ. ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಗಣಿತ ಮತ್ತು ಎಸ್ ಎಸ್ನ ಬ್ಲೂ ಪ್ರಿಂಟನ್ನು ಹಾಕಿದ್ದೀನಿ, ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ ಇದಾವೆ, ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳ ಪ್ರಶ್ನೋತ್ತರಗಳಿದಾವೆ, ಎಲ್ಲ ಪಾಠದ ಪ್ರಶ್ನೋತ್ತರಗಳ ಸಹಿತ ಇದಾವೆ. ಒಂದ್ಸರಿ ಪ್ಲೇಲಿಸ್ಟ್ ಲಿಂಕನ್ನು ಹೋಗಿ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋ.